Ma'am, ಇನ್ನೂ ಆ್ಯಕ್ಚುಲಿ ಅದೇ ನಾನು ಆಗಲೇ ಹೇಳಿದೆ, ಲೈಕ್ ನಾನು ಮೀಡಿಯಾ ಫೀಲ್ಡಿಗೆ ಬಂದ ನಂತರ ನೀವು ಮೊದಲನೇ ಬಾರಿಗೆ ನನಗೆ ಸಿಗ್ತಿರೋದು. ಆ್ಯಕ್ಚುಲಿ ಈಗ ಜೂನ್ ಕಳೀತು, it's been 5 years. ಅಂದರೆ the way you have conducted over these years, actually ಅದು ನಮಗೂ ಕೂಡ ಆ್ಯಸ್ ಅ ಮ್ಯಾನ್ ನಮಗೂ ಕೂಡ ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು. Because ಒಂದು ಪಾರ್ಟ್ನರ್ ಅಕಸ್ಮಾತ್ ನಮಗೆ ನಮ್ಮ ಲೈಫಲ್ಲಿ ಇಲ್ಲ ಅಂತ ಹೇಳುವಾಗ, ಅಂದರೆ ಕಂಪ್ಲೀಟ್ಲಿ ನಾವು ಎಮೋಷನಲಿ ಡಿಪೆಂಡ್ ಆಗಿರ್ತೀವಿ ಅವ್ರ ಮೇಲೆ. ಬಟ್ ಆ ಸಮಯದಲ್ಲೂ ನಾವು ಯಾವ ರೀತಿ ನಮ್ಮ ಒಂದು ಸ್ಟ್ಯಾಂಡನ್ನು ಇಟ್ಕೊಳ್ಬೋದು, ಎಷ್ಟರ ಮಟ್ಟಿಗೆ ನಾವು ಸ್ಟೆಬಿಲೈಸ್ಡ್ ಆಗಿರಬಹುದು ಅನ್ನೋದಕ್ಕೆ ಒಂದು ಜ್ವಲಂತ ಉದಾಹರಣೆ ನೀವು actually. But still I want to ask you, how are you managing, ma'am? ಹೇಗಿದ್ದೀರಾ ನೀವು?
I am doing very well actually. How I'm managing ಅಂದರೆ ಮ್ಯಾನೇಜಿಂಗ್ what <laughs> ಗೊತ್ತಾಗಲಿಲ್ಲ.
ಪಾರ್ಟ್ನರ್ ಇಲ್ಲದೇ ಇರುವ ಒಂದು life.
See, as an actor I can only say the show must go on. So ಎಲ್ಲರ ಲೈಫಲ್ಲೂ ಇದು ನನಗೊಬ್ಬಳಿಗೆ ಈ ರೀತಿ ಆಗಿದೆ ಅಂತಲ್ಲ, ಯಾಕೆಂದರೆ ಬಹಳಷ್ಟು ಜನಕ್ಕೆ ನನಗಾಗಿರುವಂಥ ಒಂದು ಪರಿಸ್ಥಿತಿ ಭಾಳಷ್ಟು ಜನಕ್ಕಾಗಿದೆ. The only difference is maybe ನನಗಾಗಿರೋ ಒಂದು ಟೈಮಲ್ಲಿ ಅಥವಾ because I am an actor, ನನ್ನ ಲೈಮ್ ಲೈಟ್ಗೆ ನನ್ನ ಒಂದು ಸಿಚುವೇಶನ್ ಎಲ್ರಿಗೂ ಗೊತ್ತಿರೋವಂಥದ್ದು. ಬಟ್ ಲೈಮ್ ಲೈಟಲ್ಲಿ ಇಲ್ಲದೇ ಇರೋವಂಥ ಎಷ್ಟೋ ಜನರ ಲೈಫಲ್ಲಿ ಇದು ನಡೆದಿದೆ. ಇನ್ಫ್ಯಾಕ್ಟ್ ನೀವು ಮೊನ್ನೆ ಒಂದು ಟೆರರಿಸ್ಟ್ ಅಟ್ಯಾಕ್ ನಡೀತು, ದ ಕಾಶ್ಮೀರಲ್ಲಿ ಆಗಿದ್ದು. ಅದರಲ್ಲಿ ಮದುವೆ ಆಗಿ ಒಂದು ವಾರದಲ್ಲಿ ಅವ್ರಿಗೆ ಆ ರೀತಿಯಾದ ಒಂದು ಏನೋ ಸನ್ನಿವೇಶನ ಎದುರಿಸ್ಬೇಕಾಗುವಂಥ ಒಂದು ಇದು ಬಂತು. So this is happening all over the world. So ನನಗೆ ಅವರೆಲ್ಲರೂ inspiration, and I really think ನನಗೆ ನನ್ನ ಮೈಂಡಲ್ಲಿರೋದು ಒಂದೇ, it is Ryan. So the show must go on, the show will go on for his sake.